ಬನ್ನಿ ಸರ್, ಇಲ್ಲಿ ಹೆಣ್ಮಕ್ಳಿಗೆ ತಿಂಗಳ ತಿಂಗಳ ಕೈ ತುಂಬ ದುಡ್ಡು ಕೊಡೋ ಮೆಷಿನ್ ಇದು. ಹೆಣ್ಮಕ್ಳು ತಿಂಗಳ ತಿಂಗಳ ನಿಮ್ಮೂರಲ್ಲೇ ಇಟ್ಕೊಂಡು ಈ ಥರ ದುಡ್ಡು ಎಣಿಸ್ಕೋಬೇಕು ಅನ್ನೋದಾದ್ರೆ ಈ ಮೆಷಿನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಎರಡು ತಿಂಗಳ ಹಿಂದೆ ನಮ್ಮ ವಿಡಿಯೋ ನೋಡಿ ಮೆಷಿನ್ ತೊಗೊಂಡಿರೋರು ಕುಗ್ರಾಮದಲ್ಲೇ ಇಟ್ಕೊಂಡು ತಿಂಗಳ ತಿಂಗಳ ಇಪ್ಪತ್ತರಿಂದ ನಲ್ವತ್ತು ಸಾವಿರ ದುಡಿತಾ ಇದ್ದಾರೆ. ಎಲ್ಲ Halli Tv ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಕಳೆದ ಬಾರಿ ಈ ವಿಡಿಯೋನ ಮಾಡಿದಾಗ ನನಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು ಮತ್ತು Halli Tv followers ತುಂಬ ಜೆನ್ಯೂನ್ ಆಗಿದ್ದಾರೆ, ನನಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಮತ್ತು ತುಂಬ ಒಳ್ಳೆ ಫೀಡ್ಬ್ಯಾಕ್ ಸಹ ನನಗೆ ಸಿಕ್ಕಿದೆ. ಹಾಗಾಗಿ ನಾನು ಈ ವಿಡಿಯೋ ಮಾಡೋ ಕಾರಣ ಏನಂತಂದರೆ, ನಾನು ಒಂದು ಒಳ್ಳೆ ಆಫರ್ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇರೋದು. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸರ್, ಇದು ಒಂದು ಎಂಬ್ರಾಯ್ಡ್ರಿ ಮೆಷಿನು. ಇದ್ರ ಮೇಲೆ ನೀವು ಯಾವುದೇ ಫ್ರಾ ಫ್ಯಾಬ್ರಿಕಲ್ಲೇ ಬೇಕಾದರೂ ವರ್ಕ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಿಮಗೆ ನಾನು ತೋರಿಸ್ತಾ ಇದ್ದೀನಿ, ಇದು ನೆಟ್ಟೆಡ್ ಕ್ಲಾತ್. ಈ ಕ್ಲಾತ್ ಮೇಲೂ ಸಹ ನೀವು ಎಂಬ್ರಾಯ್ಡ್ರಿ ಮಾಡ್ಕೊಬೋದು. ಇದು ನಾರ್ಮಲ್ ಕ್ಲಾತ್, ಈ ಕ್ಲಾತ್ ಮೇಲೂ ಸಹ ನೀವು ಎಂಬ್ರಾಯ್ಡ್ರಿ ಮಾಡ್ಕೊಬೋದು. ನೀವು ನಾರ್ಮಲ್ ಆಗಿ ದೇವ್ರ ಫೋಟೋ ಸಹ ಈ ಎಂಬ್ರಾಯ್ಡ್ರಿ ಮೇಲೆ ಮಾಡ್ಕೊಬೋದು. ಅಥವಾ ನಿಮ್ಮ ಫೋನಲ್ಲಿ ಏನೋ ಒಂದು ಕ್ರಿಯೇಷನ್ ಇದೆ ಅಥವಾ ಇಮೇಜ್ ಇದೆ ಅನ್ನೋದು ಆದ್ರೇನು ಅದನ್ನು ಜಸ್ಟ್ ನೀವು ಈ ಈ ಮಾನಿಟ್ರಲ್ಲಿ ಅಪ್ಲೋಡ್ ಮಾಡ್ಕೊಂಡು ಸಹ ವರ್ಕ್ ಮಾಡ್ಬೋದು. ನೀವು ಪರ್ಟಿಕ್ಯುಲರ್ ಆಗಿ ಒಂದೇ ಫ್ಯಾಬ್ರಿಕ್ ಮೇಲೆ ವರ್ಕ್ ಮಾಡಬೇಕು ಅನ್ನೋ ಯಾವ ಸ್ಪೆಸಿಫಿಕೇಷನು ಈ ಮೆಷಿನಲ್ಲಿ ಇಲ್ಲ. ನಿಮಗೆ ಓದಿರಬೇಕು ಓದಿಲ್ಲ ಅನ್ನೋ ಯಾವ ಆಪ್ಷನು ಇಲ್ಲಿಲ್ಲ. ಕೇವಲ ಕೆಲವೇ ನಾಲ್ಕು ಆಪ್ಷನ್ಸ್ಗಳಲ್ಲಿ ನೀವು ಈ ಮೆಷಿನ್ನ ಆಪ್ರೇಟ್ ಮಾಡೋದನ್ನು ಈಸಿಯಾಗಿ ಸಹ ಕಲಿಬೋದು. ವಿತಿನ್ ಎರಡೇ ದಿನದಲ್ಲಿ ಸಹ ನೀವು ಈ ಮೆಷಿನ್ ಆಪ್ರೇಷನ್ಸ್ನ ಕಲ್ಕೋಗ್ಬೋದು.
ಹಾಂ ಸರ್, ನಾನು ತೋರಿಸ್ಕೊಡ್ತೀನಿ ಸರ್. ಈ ಮಷೀನ ಆಪ್ರೇಟ್ ಮಾಡೋದು ತುಂಬ ಈಸಿ ಸರ್. ಬರೀ ನಾಲ್ಕೇ ಆಪ್ಷನಲ್ಲಿ ಈ ಮಷೀನ ನಾವು ರನ್ ಮಾಡ್ಬೋದು. ಬನ್ನಿ, ನಾನು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಸರ್, ಈ ಟ್ಯಾಬಲ್ಲಿ ಏನಂದರೆ ನಿಮಗೆ ನಾಲ್ಕೇ ಆಪ್ಷನ್ ಇರೋದು. ಫಸ್ಟ್ ಆಪ್ಷನ್ ಡಿಸೈನ್ ಸೆಲೆಕ್ಟ್ ಮಾಡೋದಿರುತ್ತೆ. ಸೆಕೆಂಡ್ ಆಪ್ಷನು ನೀವು ಡಿಸೈನ್ನೇ ರೊಟೇಟ್ ಮಾಡ್ಬೋದು, ಆ ಥರ ಆಪ್ಷನ್ ಇರುತ್ತೆ. ಮೂರನೇ ಆಪ್ಷನು ನಿಮಗೆ ಕಲರ್ ಸೆಲೆಕ್ಷನ್ ಇರುತ್ತೆ. ಫೋರ್ತ್ ಒನ್ ನಿಮ್ಗೆ ಯಾವ ಪ್ಲೇಸಿಗೆ ಬೇಕಂತ ಅಂದರೆ ನೀವು ಫ್ರೇಮನ್ನೇ ಮೂವ್ ಮಾಡ್ಕೋಬೋದು. ಇದೆಲ್ಲ ಆದಮೇಲೆ ನೀವು ಜಸ್ಟ್ ಆನ್ ಮಾಡಿದ್ರೆ ನಿಮ್ಗೆ ಈ ಡಿಸೈನ್ ರನ್ ಆಗುತ್ತೆ.
ಸರ್, ಇದು ಹಳ್ಳಿಲಿ ಹಾಕೊಂತೀವಿ ಅನ್ನೋದಾದರೆ ಇವಾಗ ನಿಮಗೆ ಗೊತ್ತಿರೋ ಪ್ರಕಾರ ಹಳ್ಳಿಯಲ್ಲಿ ಎಲ್ಲ ಫೆಸಿಲಿಟಿನೂ ಇರೋದಿಲ್ಲ. ಹಾಗಾಗಿ ಜನ ಕೇವಲ ಇದು ಒಂದು ಡಿಸೈನಿಗೋಸ್ಕರ ಇಪ್ಪತ್ತು ಮೂವತ್ತು ಕಿಲೋಮೀಟರ್ ದೂರ ಹೋಗಿ ಪ್ರಯಾಣ ಮಾಡಬೇಕಾಗತ್ತೆ. ಅದೇ ಗ್ರಾಮದಲ್ಲಿ ಒಂದು ಮೆಷಿನ್ ಇಟ್ಕೊಂಡಿದ್ದೀರಿ ಅಂದರೆ ಈ ಕನಿಷ್ಠ ಪಕ್ಷ ಇದನ್ನು ಮಾಡಲಿಕ್ಕೆ ನೀವು ಒಂದೂವರೆ ಸಾವಿರ ರೂಪಾಯಿ ತನಕನೂ ಅರ್ನ್ ಮಾಡ್ಬೋದು. ಅಲ್ಲಿಗೆ ನೀವು ಲೆಕ್ಕ ಮಾಡಿ ದಿನಕ್ಕೆ ನೀವು ನಾಲ್ಕು ಬ್ಲೌಸಿಗೆ ವರ್ಕ್ ಮಾಡ್ತಿದ್ದೀನಿ ಅನ್ನೋದಾದರೆ ತಿಂಗ್ಳಿಗೆ ನೀವು ಎಷ್ಟು ಸಂಪಾದನೆ ಮಾಡ್ತೀರಿ ಅಂತ ಹೇಳಿ. ಈ ಮೆಷಿನ್ ಬಂದು ಸೆವೆನ್ ಜಿ ಪ್ರೋ ಮಾಡೆಲ್ ಅಂತ ಹೇಳ್ಬಿಟ್ಟು ಹೊಸದಾಗಿ ಬಂದಿರೋ ಮೆಷಿನ್ ಇದು. ಇದರಲ್ಲಿ ಹಲವಾರು ಸ್ಪೆಸಿಫಿಕೇಶನ್, ಹೊಸ ಫೀಚರ್ಸ್ ಇದೆ ಮತ್ತು ಸ್ಲಿಮ್ ಡಿಸ್ಕ್ ಸಹ ಇದೆ, ಆಪ್ರೇಟಿಂಗ್ ಫ್ರೆಂಡ್ಲಿ ಆಗಿದೆ, ಮತ್ತು ಜನಕ್ಕೆ ಇನ್ನೂ ಕನ್ವಿನ್ಸ್ ಆಗೋ ಥರದ್ದು ಫೆಸಿಲಿಟಿ ಸಹ ಈ ಮೆಷಿನಲ್ಲಿದೆ ನಿಮಗೆ. ನಮ್ಮ ಮೆಷಿನ್ ತೊಗೊಳ್ಳೋ ಕಸ್ಟಮರ್ಸಿಗೆ ಒಂದು U P S, mirror sheet, threads, bobbin cone, bobbin winding machine, ನಿಮಗೆ ಟೂಲ್ ಕಿಟ್ ಮತ್ತು ಫ್ರೇಮ್ ಸೆಟ್ ಸಹ ಸಿಗ್ತಾ ಇದೆ. ಇದ್ರ ಜೊತೆಗೆ ನಿಮಗೆ ಕ್ಯಾಟ್ಲಾಗ್ ಬುಕ್ ಸಹ ಸಿಗ್ತಾ ಇದೆ. ಈಗ ದೀಪಾವಳಿ ಮತ್ತು ದಸರಾ ಆಫರಲ್ಲಿ ಹಲವಾರು ಕ್ಯಾಟ್ಲಾಗ್ ಬುಕ್ಸ್ ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಸಿಗ್ತಾ ಇದೆ. ಒಟ್ಟು ನಿಮಗೆ ಹದಿನೈದು ಕ್ಯಾಟ್ಲಾಗ್ ಬುಕ್ಸ್ ಒನ್ ಶಾರ್ಟಲ್ಲಿ ಬರ್ತಾ ಇದೆ. ಸೊ ದಯವಿಟ್ಟು ಬೇಗ ಬೇಗ ಬಂದು ನಿಮ್ಮ ಬುಕ್ಕಿಂಗ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಸರ್, ಪರ್ಚೇಸ್ ಮಾಡಬೇಕು ಅಂತಂದರೆ ನಮ್ಮಲ್ಲಿ ಮೂರು ನಾಲ್ಕು ಥರದ ಆಪ್ಷನ್ಸ್ ಇದೆ. ನಾವೇ ನಿಮಗೆ ಬಡ್ಡಿ ಝೀರೋ ಬಡ್ಡಿಯಲ್ಲಿ ನಿಮಗೆ ಲೋನ್ ಸಹ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅಥವಾ ನಿಮ್ಮ ಬ್ಯಾಂಕಲ್ಲಿ ನೀವು ಅಪ್ಲೈ ಮಾಡ್ಕೊತೀನಿ ಅಂದರೆ ಅದಕ್ಕೂ ನಾವು ಹೆಲ್ಪ್ ಮಾಡ್ತೀವಿ. ನೀವು ಕೆಳಗಡೆ ಸ್ಕ್ರಾಲ್ ಆಗ್ತಿರೋ ನಂಬರಿಗೆ ಡಯಲ್ ಮಾಡಿದ್ರೆ ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡೋಕ್ಕಾಗತ್ತೆ. ಸರ್, ಇದು ಡೈರೆಕ್ಟಾಗಿ ಬರ್ ಬರಬೇಕು ಅನ್ನೋದಾದರೆ ನಮ್ಮ ಬ್ರಾಂಚ್ ಬಂದು ಬ್ಯಾಂಗ್ಳೂರಲ್ಲಿದೆ, ಮೈಸೂರಲ್ಲಿದೆ. ಬ್ಯಾಂಗ್ಳೂರಲ್ಲಿ ಮಡಿವಾಳ ಹತ್ರ ಲೊಕೇಟ್ ಆಗಿದೆ, ಮೈಸೂರಲ್ಲಿ ಅರವಿಂದ್ ನಗರಲ್ಲಿ ಲೊಕೇಟ್ ಆಗಿದೆ. ಮುಂದಕ್ಕೆ ನಿಮಗೆ ಫರ್ದರ್ ವೀಡಿಯೋಸಲ್ಲಿ ಇನ್ನು ಅಪ್ಗ್ರೇಡೆಡ್ ಎಲ್ಲೆಲ್ಲಿ ನಮ್ಮ ಶಾಪ್ಗಳು ಓಪನ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ.